ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಡತಿನಿ ಪ್ರೇಮ್ ಶ್ರೀ. ಅಯ್ಯೋ, ಇಲ್ಲೇನು ಒಂದು ಮರ ಕಾಣುವತ್ತಲ್ಲಪ್ಪ, ಇವತ್ತು ಕಡಿದುಕೊಂಡು ಹೋಗಕ್ಕೆ. ಅಬ್ಬ, ಇಲ್ಲೊಂದು ದೊಡ್ಡ ಮರ ಇದೆ. ಇದನ್ನು ಕಡಿದುಕೊಂಡು ಹೋದರೆ ಬಹಳ ಕಟ್ಟಿಗೆ ಸಿಗಬಹುದು. ಇದನ್ನು ಕಡಿಯುತ್ತೇನೆ. ನಿಲ್ಲು, ಈ ಮರವನ್ನು ಕಡಿಯಬೇಡ. ಏ, ನೀನು ಯಾರು? ಏಕೆ ಮರ ಕಡಿಯಬಾರದು? ನೀನು ಮರ ಕಡಿದರೆ ನಮ್ಮ ಪರಿಸರವೆಲ್ಲ ಹಾಳಾಗುತ್ತದೆ. ಒಂದೇ ಮರ ಕಡಿದರೆ ಪರಿಸರ ಹಾಳಾಗುತ್ತಾ? ಹೋಗೋ ಹೋಗು, ಏನಾಗಲ್ಲ. ಏನಂದೆ? ಒಂದೇ ಮರ? ಇದನ್ನೇನು ನೀನು ನೆಟ್ಟಿದ್ದೀಯಾ, ನೀರಾಕಿ ಬೆಳೆಸಿದೀಯಾ? ಈ ಮರ ಎಷ್ಟೋ ಪ್ರಾಣಿಗಳಿಗೆ ನೆಲೆಯನ್ನು ಕೊಟ್ಟಿದೆ, ತಿನ್ನಲು ಹಣ್ಣನ್ನು ಕೊಟ್ಟಿದೆ, ನಮ್ಮಂತರ ಬಿಸಿಲಿನ ಬೇಗೆಗೆ ತಣಿಸಲು ನೆರಳನ್ನು ಕೊಟ್ಟಿದೆ, ನಮಗೆ ಉಸಿರಾಡಲು ಶುದ್ಧ ಗಾಳಿಯನ್ನು ಕೊಟ್ಟಿದೆ. ನಿಮ್ಮಂಥ ಸ್ವಾರ್ಥಿ ಮೂರ್ಖರಿಂದ ಎಷ್ಟೋ ಪ್ರಾಣಿಗಳು ಹಸಿವಿನಿಂದ ಸಾಯುತ್ತಿದೆ, ಪಕ್ಷಿಗಳು ನರಳುತ್ತಿವೆ. ನಮಗೆ ಉಸಿರಾಡಲು ಶುದ್ಧ ಗಾಳಿಯನ್ನು ಕೊಟ್ಟಿದೆ. ಪರಿಸರದ ನಾಶ ಮನುಕುಲದ ನಾಶ. ಇಷ್ಟು ಸಾಕ, ಇನ್ನೂ ಬೇಕಾ? ಅಯ್ಯೋ ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಇನ್ನೊಮ್ಮೆ ಇಂಥ ಮರವನ್ನು ಯಾವತ್ತೂ ಕಡಿಯುವುದಿಲ್ಲ. ಒಣಮರದಲ್ಲಿರುವ ಕಟ್ಟಿಗೆಗಳನ್ನು ತೆಗೆದುಕೊಂಡು ಅದರ ಬದಲಾಗಿ ಒಂದು ಗಿಡ ಇಕ್ಕುತ್ತೇನೆ. ನನ್ನ ಕಣ್ಣು ತೆರೆಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು.